ಕೋಟಿ ನಮ್ಮ ದಿನ ಸಹ ಡೈಲಾಗ್ ಕೇಳಿದ್ರಲ್ಲ ಕೋಟಿ ಅಂತ ಹೊಸ ವರ್ಗ ಸೌತಲ್ಲಿ ಮಾತ್ರ ಅಲ್ಲ ಬೊಂಬಾಯಲ್ಲಿ ಹಿಡ್ಕೋದ್ರೆ ಈ ಥರ ಗುರಿ ಮತ್ತೆ ಗುಂಡಿಗಿ ಇರೋನ್ ಸಿಗಲ್ಲ ಅಂತ ಅದಕ್ಕೆ ಕೋಟಿ ಸಿನಿಮಾ ನೋಡಬೇಕು ಹೊಸ ಪಾತ್ರ ಹೊಸ ಕತೆ ಯಾವಾಗಲೂ ಸಿನಿಮಾಗಳಲ್ಲಿ ಕಾಂಟೆಂಟ್ ಹುಡುಕ್ತಾನೆ ಇರ್ತೀವಿ ಕತೆ ಬೇಕು ಕಥೆ ಬೇಕು ಕತೆ ಬೇಕು ಅಂತ ನಾನೊಬ್ಬ ನಟನಾಗಿ ನಿರ್ಮಾಪಕನಾಗಿನೂ ಯಾವಾಗಲೂ ಕತೆ ಬೇಕು ಕತೆ ಬೇಕು ಅಂತ ಹುಡುಕ್ತಾನೆ ಇರ್ತೀನಿ ಅದರಲ್ಲಿ ಕೆಲವೊಂದು ಕತೆಗಳು ತುಂಬಾ ಕಾಡ್ತವೆ ನನಗೆ ಆ ಥರ ಇಷ್ಟ ಆಗಿದ್ದ ಕತೆಗಳ ಬಗ್ಗೆ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನಾನು ಮಾತಾಡ್ತಾ ಇರ್ತೀನಿ ಅದೇ ಥರ ಕೋಟಿ ಕತೆ ಕೇಳಿದಾಗ್ಲೂ ಆಗಲೇ ಕಾರ್ತಿಕ್ ಅವರು ಹೇಳ್ದಂಗೆ ಕಾರ್ತಿಕ್ ಹೋಗಿ ಸಿಗ್ದಾಗೆಲ್ಲ ಅದು ಚೆನ್ನಾಗಿದೆ ಪರಂಸ ಕಥಗೆ ಬರೆದಿದ್ದಾರೆ ನಾನು ಮಾಡ್ಬೇಕು ಮಾಡಬೇಕು ಮಾಡಬೇಕು ಅಂತ ಸೊ ಅಷ್ಟು ಕಾಡಿದ ಕತೆ ಇದು ಆ್ಯಂಡ್ ಕೋಟಿ ಕೋಟಿ ಅಂದರೆ ನಾನು ನಾನೊಬ್ಬ ಮಾತ್ರ ಕೋಟಿ ಅಲ್ಲ ನನಗೆ ಕೋಟಿ ಕತೆ ಕೇಳಿದಾಗ ನಾನು ಟೀಸರ್ ರಿಲೀಸಲ್ಲಿ ಹೇಳ್ದಂಗೆ ಐ ಥಿಂಕ್ ಎಲ್ಲರೂ ಕೋಟಿನೇ ಇಲ್ಲಿರೋರೆಲ್ಲರೂ ಅದು ಸಿನಿಮಾ ನೋಡ್ತಾ ಗೊತ್ತಾಗುತ್ತೆ ಕೋಟಿಯ ಬದುಕಿನ ಈವೆಂಟ್ಸ್ಗಳು ಒಂದೊಂದೇ ಬಿಚ್ಕೊಳ್ತಾ ಹೋದಂಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ಓಕೆ ಇದು ನಾನು ಅಂತ ಹೇಳಿ ಎಲ್ಲರೂ ನಾನು ಹೇಳ್ತಿರೋದು ಮಿಡಿಲ್ ಕ್ಲಾಸ್ ಹೀರೋಸ್ ಅಂತ ಏನು ಕರಿತೀವಲ್ಲ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಬದುಕುಗಳಿಗೆ ತುಂಬ ಕನೆಕ್ಟ್ ಆಗುವಂಥ ಸಿನಿಮಾ ಹಂಗಂದ್ಬಿಟ್ಟು ಬರೀದು ಬರೀ ಮಿಡಿಲ್ ಕ್ಲಾಸ್ ಸಿನಿಮಾ ಅಂತ ಅಲ್ಲ ಎಲ್ಲರ ಸಿನಿಮಾ ನಿಮಗೆ ರಸ್ತೆಯಲ್ಲಿ ಓಡಾಡ್ತಾ ಒಂದು ಸಣ್ಣದಾಗಿ ಎರಡು ಗಾಡಿಗಳು ಟಚ್ ಮಾಡಿಕೊಂಡು ಒಂದಿಬ್ರು ಹೊಡೆದಾಡ್ತಿರ್ತಾರಲ್ಲ ಅದರಲ್ಲಿ ಎಷ್ಟೊಂದು ಸರಿ ನಾವು ಒಳಗಡೆ ಕುತ್ಕೊಂಡು ಅನಿಸ್ತಾ ಇರುತ್ತೆ ಯಾಕೆ ಇಷ್ಟ ಹೊಡೆದಾಡ್ತಿದಾರೆ ಅವರು ಮೂವನ್ ಆಗ್ಬಿಡ್ಬೋದಲ್ಲ ಇಮಿಡಿಯೇಟ್ ಆಗಿ ಮುಂದಕ್ಕೆ ಹೋಗ್ಬಿಡ್ಬೋದಲ್ಲ ಅಂತ ಬಟ್ ಅವ್ರು ಯಾಕೆ ಅಷ್ಟು ಹೊಡೆದಾಡ್ತಿರ್ತಾರೆ ಅನ್ನೋದು ಅವರಿಬ್ರಿಗೆ ಮಾತ್ರ ಗೊತ್ತಿರುತ್ತೆ ಅವರು ಬದುಕಲ್ಲಿ ಅವರ ಗಾಡಿಯ ಮೇಲಾಗೋ ಒಂದು ಸಣ್ಣ ಮಾರ್ಕ್ ಅಥವಾ ಅದರಿಂದಾಗೋ ಇಂಪ್ಯಾಕ್ಟು ಅವತ್ತಿನ ಖರ್ಚು ಅವತ್ತಿನ ದುಡಿಮೆ ಎಲ್ಲದೂ ತುಂಬ ಡಿಫ್ರೆನ್ಸ್ ಮಾಡ್ತಿರೋದು ಹಾಗಾಗಿ ಟ್ರಾಫಿಕಲ್ಲಿ ಇಬ್ಬರು ಹೊರದಾಡ್ತಾ ಇರ್ತಾರೆ ಈ ಥರ ನಿಮಗೆ ದಿನನಿತ್ಯದ ಬದುಕಲ್ಲಿ ತುಂಬ ವಿಷಯಗಳನ್ನ ನೋಡ್ತಾ ಇರ್ತೀರ ಸೊ ಹಾಗಾಗಿ ಕೋಟಿ ತುಂಬ ಕನೆಕ್ಟ್ ಆಗುತ್ತೆ ಆ್ಯಂಡ್ ಸಿನಿಮಾ ಡೆಫಿನೆಟ್ಲಿ ಇವಾಗ ಎಲ್ಲ ಇಂಟರ್ವ್ಯೂಗಳಲ್ಲೂ ಒಂದು ಪ್ರಶ್ನೆ ಕೇಳ್ತಾನೆ ಇದ್ರು ಇಂಡಸ್ಟ್ರಿಯ ಇವತ್ತಿನ ಫೇಸ್ ಬಗ್ಗೆ ನಾನು ಎಲ್ಲ ಕಡೆನೂ ಅದೇ ಹೇಳ್ತಾ ಇದ್ದೆ ಇದು ಒಂದು ಘಟ್ಟ ಇದು ಒಂದು ಫೇಸ್ ಡಿಸ್ಟ್ಯೂಷಲ್ ಪಾಸ್ ಇದು ಮುಂದಕ್ಕೆ ಹೋಗಬೇಕು ಅಂತ ಅದು ಕೋಟೆ ಮೂಲಕ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೀನಿ ಏಕೆಂದರೆ ಒಂದು ಒಳ್ಳೆ ಸಿನಿಮಾ ಆ್ಯಂಡ್ ಟೀಮ್ ಆಗಿ ನಾವು ಖಂಡಿತ ಪ್ರಾಮಿಸ್ ಮಾಡ್ತೀವಿ ನಿಮಗೆ ತುಂಬ ಒಳ್ಳೆಯ ಕಂಟೆಂಟ್ ಜೊತೆ ಬರ್ತಾ ಇದ್ದೀವಿ ಥಿಯೇಟ್ರಿಗೆ ಬನ್ನಿ ಆ್ಯಂಡ್ ಪ್ರತಿ ಸಿನಿಮಾದಲ್ಲೂ ನಟರು ನಿರ್ಮಾಪಕರು ವಿತರಕರು ಎಲ್ಲರೂ ತುಂಬ ಅದ್ಭುತವಾಗಿ ಭಾಗಿಯಾಗಿ ಸಿನಿಮಾನ ಓನ್ ಮಾಡಿ ಸಿನಿಮಾಗಳನ್ನ ರಿಲೀಸ್ ಮಾಡಿದಾಗ ಅದೆಲ್ಲದೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅದು ನಮ್ಮ ಮತ್ತೆ ಕೆ ಆರ್ ಜಿ ಕಾಂಬಿನೇಷನ್ ಆಗಲಿ ಎಲ್ಲವೂ ಅಥವಾ ನಮ್ಮ ಮತ್ತೆ ಕಲರ್ಸ್ ಚಾನೆಲ್ ಅಲೌನ್ಸ್ ಇರಲಿ ನಮ್ಮ ಬಡವರ ಕಲ್ಟಗ್ರೂಪ್ ಅಲ್ಲಿಯ ಸಿನಿಮಾ ಜೊತೆ ಪರಮ್ ಅವ್ರ ಜೊತೆ ಎಲ್ಲವೂ ಹಂಗೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಾಗ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಸಿನಿಮಾಗಳು ಮತ್ತೆ ಜನ ಬಂದಿದ್ದಾರೆ ಸೊ ಕೋಟಿಲು ಅದು ಆಗುತ್ತೆ ಅಂತ ಹೇಳಿ ನಂಬ್ತೀನಿ ಆ್ಯಂಡ್ ನಮ್ಮ ಪ್ರದರ್ಶಕರು ಥಿಯೇಟರ್ಸ್ವರೆಗೂ ಕೂಡ ಸಿನಿಮಾನ ಓನ್ ಮಾಡ್ಕೊಳ್ಳಿ ನಿಮ್ಮ ಊರು ಊರುಗಳಲ್ಲಿ ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿ ಜನಗಳಿಗೆ ಸಿನಿಮಾನ ತಲುಪಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ ನಾನು ಕನ್ನಡ ಜನತೆಗೆ ದಯವಿಟ್ಟು ಬನ್ನಿ ಖಂಡಿತ ಮತ್ತೊಂದು ಒಳ್ಳೆಯ ಫ್ಯಾಮಿಲಿ ಎಂಟರ್ಟೈನರ್ನ ಪ್ರಾಮಿಸ್ ಮಾಡ್ತೀವಿ ನಿಮಗೊಂದು ಒಳ್ಳೆಯ ಅನುಭವನ ಥಿಯೇಟ್ರಲ್ಲಿ ಕೊಡ್ತೀವಿ ಆ್ಯಂಡ್ ಥ್ಯಾಂಕ್ ಯು ನಮ್ಮ ಇಡೀ ತಂಡಕ್ಕೆ ನಿರ್ದೇಶಕರಿಗೆ ಕಲಾವಿದರಿಗೆ ತಾರಮ್ಮನ್ಗೆ ಎಲ್ರಿಗೂ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ಗೆ ಪತ್ರಿಕಾ ಮಾಧ್ಯಮಕ್ಕೆ ಎಲ್ರಿಗೂ ತುಂಬ ಡೀಟೇಲ್ ಆಗಿ ಥ್ಯಾಂಕ್ಸ್ ಹೇಳಬೇಕು ಸಿನಿಮಾ ಬಗ್ಗೆ ಮಾತಾಡ್ತಾ ಅದನ್ನು ಸಕ್ಸಸ್ ಮೀಟಲ್ಲಿ ಡೆಫಿನೆಟ್ಲಿ ಎಲ್ರಿಗೂ ಮತ್ತೆ ಪರ್ಸನಲ್ ಆಗಿ ಥ್ಯಾಂಕ್ಸ್ ಹೇಳ್ತೀನಿ ಸೊ ರವಿ ತಂಡ ಸಿನಿಮಾ ನೋಡಿ ಥ್ಯಾಂಕ್ ಯು ದಾಲಿ ಧನಂಜಯ ಅವರು ಡಬಲ್ ಕಂಗ್ರಾಚ್ಯುಲೇಷನ್ ಒಂದು ಕೋಟಿ ಸಿನಿಮಾ ಜೂನ್ ಹದಿನಾಲ್ಕನೇ ತಾರೀಕು ರಿಲೀಸ್ ಆಗ್ತಾ ಇದೆ ಇನ್ನೊಂದು ನೀವು ಸಿನಿ ಇಂಡಸ್ಟ್ರಿಗೆ ಬಂದು ಹನ್ನೊಂದು ವರ್ಷ ಪೂರೈಸಿದಿರಾ ಸೊ ಎರಡಕ್ಕೂ ನಿಮ್ಗೆ ಶುಭಾಶಯಗಳು ವರ್ಷಗಳು ಹೋಗ್ತಾ ಇರುತ್ತೆ ಇವ್ರಿಗೆ ಗೊತ್ತಾಗಲ್ಲ ಸಿನಿಮಾದವ್ರಿಗಂತೂ ಗೊತ್ತಾಗಲ್ಲ ವಯಸ್ಸಾಗೋದು ಗೊತ್ತಾಗಲ್ಲ ಸತ್ತೋಗೋದು ಗೊತ್ತಾಗಲ್ಲ ಒಂದ್ ವರ್ಷಕ್ಕೆ ಒಂದೊಂದ್ ವರ್ಷ ಎರಡು ವರ್ಷ ಒಂದೊಂದ್ ಸಿನಿಮಾದಲ್ಲಿ ಓಡ್ತಾನೆ ಇರುತ್ತೆ ಕಿರಿ ನೋಡಿದ್ರೆ ಇಷ್ಟೊಂದು ಆಗೋಯ್ತಾ ಅಯ್ಯೋ ಅಂತ ಅದು ಅನ್ಸ್ತಾ ಇರುತ್ತ ಅದಕ್ಕೆ ನೋಡಿ ನೀವೆಲ್ಲ ಅಷ್ಟು ಹೇಳ್ತಾ ಇದ್ರು ಎಲ್ಲೋ ನಿಂತ್ಕೊಂಡು ರೋಡ್ ಅಲ್ಲಿ ಫೋಟೋ ತಗಸ್ಕೊಳಕ್ ಬರೋರು ಕೇಳಂಗ್ ಇವಾಗ ನಮಗ್ ಗೊತ್ತಾಗಿಲ್ಲ ಇನ್ನು ಇಪ್ಪತ್ತೇಳು ವರ್ಷ ಬಟ್ ನೋಡೋರ್ಗೆ ಹಾಗೆ ಇರ್ತೀರ ಬಿಡಿ ಅದೇ ಕೇಳೋಣ ಅಂತಿದೆ ನೀವ್ ಮಾಡೋ ಸಿನಿಮಾಗಳೆಲ್ಲ ಟ್ರೆಂಡಿಂಗು ಆದ್ರೆ ನಿಮ್ ಮ್ಯಾರೇಜ್ ಮಾತ್ರ ಪೆಂಡಿಂಗು ಅಂತ ಇದ್ದಾರೆ ಹೇಳ್ತಾನೆ ಯಾವಾಗ ಊಟ ಹಾಕ್ತೀರಾ ಎಲ್ಲರಿಗೂ ಹಾಗಣ ಬಿಡಿ ಎಲ್ಲಾ ವೇದಿಕೆಯಲ್ಲೂ ಕೇಳ್ತೀರ ಅದೇ ಹೇಳ್ತಿರೋಕ್ ಶುರು ಮಾಡಿದ್ದಾರೆ ಅಂತ ಪ್ರಮಾಣ ಮಾಡಿದಂತಾನೆ ಕೋಟಿ ಕೋಟಿ ಚೆನ್ನಾಗಾಗ್ಲಿ ಪಕ್ಕ ಪಕ್ಕಾ ಚೆನ್ನಾಗ್ ಆಗ್ಲಿಲ್ಲ ಅಂದ್ರೆ ಬಿಡೋಲ್ಲ ತಾರಮ್ಮನೆ ಮದುವೆ ಮಾಡಿಸ್ಬಿಡ್ತಾರೆ ನಿನ್ನೊಂದು ತಾರಮ ಆಗ್ಲಿ ಹೇಳದಂಗೆ ನಂದು ತಾರಮ್ಮ ಅದು ರಂಗನ ರಗೋರ್ದು ಇದು ಆಟ್ರಿಕ್ ಕಾಂಬಿನೇಷನ್ ಬಡವರಾಸ್ಕಲ್ ಸೂಪರ್ ಹಿಟ್ ನಾನು ನಟ ಮತ್ತು ನಿರ್ಮಾಪಕ ಅದರಲ್ಲಿ ಟಗರು ನಾನು ಓನ್ಲಿ ನಿರ್ಮಾಪಕ ಬಟ್ ಕಾಂಬಿನೇಷನ್ ಸೂಪರ್ ಇಟ್ಟು ಕೋಟಿಲು ಅದು ರಿಪೀಟ್ ಆಗುತ್ತೆ ಯಾಕೆಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿದೆ ಖಂಡಿತ ತುಂಬಾ ಚೆನ್ನಾಗಿದೆ ಸಿನಿಮಾ